ವಿಚಾರಕ್ಕೆ ಸಂಬಂಧಪಟ್ಟಂತೆ ನಿನ್ನೆ ರಾತ್ರಿ ಬಾಲ ಬಿಚ್ಚಿದ್ದ ಪಾಪಿ Pakistan ರಾತ್ರಿ ಇಡೀ ಡ್ರೋನ್ಗಳ ಮೂಲಕ ಅಟ್ಯಾಕ್ ಆಗುವಂತಹ ಪ್ರಯತ್ನ. ಭಾರತದ ವಿವಿಧೆಡೆ ಪಾಕ್ನಿಂದ ಡ್ರೋನ್ನಿಂದ ದಾಳಿಗೆ ಪ್ರಯತ್ನ ಆಗಿದೆ. ಪಂಜಾಬ್ನ ಅಮೃತ್ಸರದಲ್ಲಿ ಡ್ರೋನ್ನಿಂದ ಅಟ್ಯಾಕ್ ಮಾಡುವಂತಹ ಪ್ರಯತ್ನ ಆಯಿತು, ಬಟ್ ಅದನ್ನ ಧ್ವಂಸ ಮಾಡಲಾಗಿದೆ. ರಾಜಸ್ಥಾನದ ಜೈಸಲ್ಮೇರ್, ಪಂಜಾಬ್ನ ಅಮೃತ್ಸರ, ಫಿರೋಜ್ಪುರ, ಉರಿ, ಪಠಾನ್ಕೋಟ್, ಶ್ರೀನಗರ ಇಲ್ಲೆಲ್ಲ ಕೂಡ ದಾಳಿಗೆ ಪ್ರಯತ್ನ ಆಗಿದೆ Pakistan ದಿಂದ. ನೌಗಾಮ್, ರಜೌರಿ, ಪೂಂಚ್, ಸಾಂಬಾ ಇಲ್ಲೆಲ್ಲ ಕೂಡ ದಾಳಿಗೆ ಪ್ರಯತ್ನಗಳಾಗಿದೆ ಅನ್ನೋದ್ರ ಡೀಟೇಲ್ ಸಿಗ್ತಾ ಇದೆ. ಅಖ್ನೂರ್ ಸೇರಿದಂತೆ ವಿವಿಧೆಡೆ ಪಾಕ್ ಡ್ರೋನ್ ಅಟ್ಯಾಕ್ ಮಾಡೋದಕ್ಕೆ ಪ್ರಯತ್ನ ಆಗಿದೆ, ಬಟ್ ಭಾರತೀಯ ಸೇನೆ ಆ ಡ್ರೋನ್ಗಳನ್ನ ನಜ್ಜುಗುಜ್ಜುಗೊಳಿಸಿದೆ. ಅಂದ್ರೆ ಕಂಪ್ಲೀಟ್ ಆಗಿ ಉಡಿಸ್ ಮಾಡಿದೆ ಡ್ರೋನ್ಗಳನ್ನ. ರಾತ್ರಿಯೇ Pakistan ಸರಿಸುಮಾರು ಸರಣಿಯಾಗಿ ಸರಣಿಯಾಗಿ ಈ ಡ್ರೋನ್ ಮೂಲಕ ಪ್ರಮುಖವಾಗಿ ನಾಗರಿಕರ ನೆಲೆಗಳನ್ನೇ ಟಾರ್ಗೆಟ್ ಮಾಡಿಕೊಂಡು ದಾಳಿ ಮಾಡೋದಕ್ಕೆ ಪ್ರಯತ್ನ ಪಡ್ತು.
तेजी होके उलट गया, वो तेजी से निकला।
ಅದೆಲ್ಲವನ್ನ ಕೂಡ ಭಾರತೀಯ ಸೇನೆ ವಿಫಲಗೊಳಿಸಿದೆ. ಇಪ್ಪತ್ತಾರು ಸ್ಥಳಗಳಲ್ಲಿ ಏಕಕಾಲದಲ್ಲಿ Pakistan ಡ್ರೋನ್ ಅಟ್ಯಾಕ್ ಮಾಡುವಂತಹ ಪ್ರಯತ್ನ ಪಟ್ಟಿತ್ತಂತೆ.
और एक गाड़ी वो जो गुजरी है, बच गई, शुक्र है। जब गिरा ना, आग लगी, गाड़ी गुजर गई एक।
ಸೊ ಆ ಅಷ್ಟು ಡ್ರೋನ್ಗಳನ್ನ ಕೂಡ ಭಾರತೀಯ ಸೇನೆ ಯಶಸ್ವಿಯಾಗಿ ಹೊಡೆದು ಹಾಕಿದೆ. ಟರ್ಕಿ ನಿರ್ಮಿತ ಡ್ರೋನ್ ಟರ್ಕಿ ನಿರ್ಮಿತ ಡ್ರೋನ್ಗಳು ಇಪ್ಪತ್ತಾರು ಸ್ಥಳಗಳು ಟಾರ್ಗೆಟ್ ಆಗಿತ್ತು. ನೂರಾರು ಕ್ಷಿಪಣಿಗಳು ಆ ರೀತಿ ಡ್ರೋನ್ಗಳ ಮೂಲಕ ಅಟ್ಯಾಕ್ ಮಾಡುವಂತಹ ಪ್ರಯತ್ನ ಆದ್ರೂ ಕೂಡ ಅದೆಲ್ಲವನ್ನ ಕೂಡ ವಿಫಲಗೊಳಿಸಿರೋದು ನಮ್ಮ ಭಾರತೀಯ ಸೇನೆ. ಪ್ರಮುಖವಾಗಿ ಶ್ರೀನಗರ ಏರ್ಪೋರ್ಟ್, ವಾಯುನೆಲೆ ಇದನ್ನ ಟಾರ್ಗೆಟ್ ಮಾಡಿಕೊಂಡು ದಾಳಿ ಮಾಡೋದಕ್ಕೆ ಮುಂದಾಗ್ತಾ ಇದೆ Pakistan ಅಂತ. ಹಾಗಾಗಿ ಅಲ್ಲೆಲ್ಲ ಕೂಡ ಕಟ್ಟೆಚ್ಚರವನ್ನ ವಹಿಸಲಾಗಿದೆ. ಸೊ ನಾಗರಿಕರು ಕೂಡ ಅಲರ್ಟ್ ಆಗಿರಬೇಕು ಅಂತ ಭಾರತೀಯ ಸೇನೆ ಸಂದೇಶವನ್ನ ಕೊಟ್ಟಿದೆ. ಪ್ರಮುಖವಾಗಿ ಪಂಜಾಬ್ನಲ್ಲಿ ಈ ದಾಳಿಯಾದಂತಹ ಸಂದರ್ಭದಲ್ಲಿ ಮೂರು ಜನ ನಾಗರಿಕರು ಕೂಡ ಗಂಭೀರವಾಗಿ ಗಾಯಗೊಂಡಿದ್ದಾರೆ ಅನ್ನೋದ್ರ ಬಗ್ಗೆ ಮಾಹಿತಿ ಇದೆ. ನಾನು ಹೇಳದ್ನಲ್ಲ, ಭಾರತದ ಕೆಲ ಪ್ರದೇಶಗಳಲ್ಲಿ ಚಿಕ್ಕ ಪುಟ್ಟ ಸಮಸ್ಯೆಗಳು ಆಗ್ತಾ ಇದೆ, ಇಲ್ಲ ಅಂತಲ್ಲ. ಆದ್ರೆ.